ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಬೆಂಗಳೂರಿನಲ್ಲಿ ಆಯೋಜಿಸಿದ್ದ ಸಂತ ಸೇವಾಲಾಲ್ ಜಯಂತಿಯನ್ನು ಸಚಿವ ಶಿವರಾಜ್ ಎಸ್ ತಂಗಡಗಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಪ್ರಕಾಶ್ ರಾಥೋಡ್, ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಯ ಅಧ್ಯಕ್ಷ ಡಾಕ್ಟರ್ ಎಆರ್ ಗೋವಿಂದಸ್ವಾಮಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾದ ಡಾಕ್ಟರ್ ಧರಣಿ ದೇವಿ ಮಾಲಗತ್ತಿ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗೆ ಇದ್ದಿದ್ದು ಯುದ್ಧನೂ ಮಾಡ್ತಾ ಇದ್ರು. ನಮ್ಮಲ್ಲಿ ಇತಿಹಾಸ ದಾಖಲಿಸುವಾಗ ನೇರವಾಗಿ ಇತಿಹಾಸವನ್ನ ದಾಖಲಿಸಿದಾಗ ಯಾವ
ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ
ಹೇಳ್ತೀವಿ, ಆದ್ರೆ ನಿಖರವಾದ ಸಂಶೋಧನೆ ಮಾಡಬೇಕು.
ಸಿಟ್ಟು ಮಾಡ್ಕೊಳ್ಬಾರ್ದು, ಬೇರೆಯವರನ್ನು ನಿಕೃಷ್ಟವಾಗಿ ಕಾಣಬಾರ್ದು.
ಬಳಿಕ ಶಿವರಾಜ್ ಎಸ್ ತಂಗಡಗಿ ಸಂತ ಸೇವಾಲಾಲ್ ಸಮಾಜವನ್ನು ಒಗ್ಗೂಡಿಸುವ ಕೆಲಸ ಮಾಡಿದ್ದರು. ಸಾಧು ಸಂತರು, ಸನ್ಯಾಸಿಗಳು, ವಚನಕಾರರು ಸಮಾಜಕ್ಕೆ ಸನ್ಮಾರ್ಗ ತೋರುವ ದಾರಿದೀಪಗಳಾಗಿದ್ದರು. ಶಿಕ್ಷಣ, ಹೋರಾಟ ಸಂಘಟಿತರಾಗಬೇಕು ಎಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಸಮುದಾಯದ ಅಭಿವೃದ್ಧಿಗೆ ಶಿಕ್ಷಣ ಬಹಳ ಮುಖ್ಯವಾಗಿದೆ. ಅವರ ತತ್ವ ಆದರ್ಶಗಳನ್ನು ಅಳವಡಿಸಿಕೊಂಡು ಮುನ್ನಡೆಯಬೇಕಿದೆ ಎಂದರು.
ಸಂವಿಧಾನವನ್ನ ಪ್ರತಿ ಒಂದು ದೇಶದೊಳಗೆ ಮಾತಾಡುವಂತ ಮಹಾನ್ ಪುರುಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಡಾಕ್ಟರ್ ಎಆರ್ ಗೋವಿಂದಸ್ವಾಮಿ ಬಂಜಾರ ಸಮುದಾಯಕ್ಕೆ ಸಂತ ಸೇವಾಲಾಲ್ ಅವರ ಕೊಡುಗೆ ಅಪಾರವಾದದ್ದು.
ದಾಖಲಿಸಿರುವಂತದನ್ನ
ಅವರ ತತ್ವ ಸಿದ್ಧಾಂತಗಳನ್ನು ನಾವೆಲ್ಲ ಅಳವಡಿಸಿಕೊಳ್ಳಬೇಕಿದೆ ಎಂದರು.
ಯಾಕೆ ಇಷ್ಟು ಪ್ರಚಲಿತರಾದ್ರು, ಯಾಕೆ ಇಷ್ಟು ನಮಗೆ ದೇವರ ಕಂಡ್ರು ಅನ್ನೋದಕ್ಕೆ ಅವ್ರು ಮಾಡಿರುವಂತ ಸಾಧನೆಗಳು, ಅವ್ರು ಮಾಡಿರುವಂತ ಕೆಲಸದಿಂದ ಅವರು ಇವತ್ತು ನಮ್ಮ ಮುಂದೆ ದೇವರಾಗಿ ನಿಂತಿದ್ದಾರೆ.
ಮಾಜಿ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ರಾಠೋಡ್ ರಾಜ್ಯದಲ್ಲಿ ಎಲ್ಲಾ ಸಮುದಾಯಗಳ ಜಯಂತಿಗಳನ್ನು ಆಚರಿಸಲು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಜಾರಿಗೆ ತಂದಿತು. ಬಂಜಾರ ಸಮುದಾಯದವರು ಬಂಜಾರ ಸಂಸ್ಕೃತಿ ಮತ್ತು ಭಾಷೆಯನ್ನು ಉಳಿಸಿ ಬೆಳೆಸಬೇಕಾಗಿದೆ ಎಂದರು.
ಮತ್ತು ರಾಜ್ಯ ಮಟ್ಟದಲ್ಲಿ ಕೂಡ ಸೇವಾಲಾಲ್ ಜಯಂತಿಯನ್ನ ಸರ್ಕಾರದ ಪರವಾಗಿ ಆಚರಣೆ ಮಾಡಿರುವಂಥ ಈ ಒಂದು ನಿರ್ಧಾರ ನಮ್ಮ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ, ಅವಾಗ ಶಿವರಾಜ್ ತಂಗಡಗಿ ಅವರು ಮಂತ್ರಿಗಳಾಗಿದ್ದರು ಅಂತ ಕಾಣುತ್ತೆ. ಆವಾಗ ಈ ಘೋಷಣೆ.